ನಾಗಾವಿನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಅಂಗನವಾಡಿ ಕಾರ್ಯಕರ್ತೆಯರಿಂದ ಡಿಸೆಂಬರ್ 1ರಿಂದ ಕೇಂದ್ರ ಸಚಿವರ ಕಚೇರಿಗಳ ಮುಂದೆ ಅನಿರ್ದಿಷ್ಟ ಹೋರಾಟ ಮಾಡಲಾಗುವುದು ಎಂದು ರಾಜ್ಯ ಕಾರ್ಯದರ್ಶಿ ಶಾಂತಾ ಎನ್ ಘಂಟೆ ತಿಳಿಸಿದ್ದಾರೆ.
ಅಂಗನವಾಡಿ, ಬಿಸಿ ಊಟ, ಆಶಾ ಮೂರು ಸಂಘಟನೆಗಳು ಜಂಟಿಯಾಗಿ ಡಿಸೆಂಬರ್ 1ನೇ ತಾರೀಕಿನಿಂದ ಕೇಂದ್ರದ ಸಚಿವರ ಮನೆ ಎದುರುಗಡೆ ರಾಜ್ಯದಲ್ಲಿ ನಾಲ್ಕು ಕಡೆ ಹೋರಾಟ ಮಾಡ್ತಾ ಇದ್ದೀವಿ.
KALBURGI ಯ ಪತ್ರಿಕಾಭವನದಲ್ಲಿ ಮಾತನಾಡಿದ ಅವರು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಬಿಸಿ ಊಟದ ಕಾರ್ಯಕರ್ತೆಯರು ಜಂಟಿಯಾಗಿ ಕೇಂದ್ರ ಸರ್ಕಾರ 2018ರಿಂದ ಗೌರವಧನ ಹೆಚ್ಚಳ ಮಾಡದೇ ಇರುವುದು, ಅಂಗನವಾಡಿ, ಬಿಸಿಯೂಟ, ಆಶಾ ಕಾರ್ಯಕರ್ತೆಯರಿಗೆ ಬರುವ ಬಜೆಟ್ ಕಡಿತ ಸೇರಿದಂತೆ ಅನೇಕ ಬೇಡಿಕೆಗಳನ್ನು ಈಡೇರಿಕೆಗಾಗಿ ರಾಜ್ಯದ ನಾಲ್ಕು ಕಡೆಗಳಲ್ಲಿ ಹೋರಾಟ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಈ ಕಡೆ ಹೈದರಾಬಾದ್ ಕರ್ನಾಟಕದ 10 ಜಿಲ್ಲೆಗಳು ಶೋಭಾ ಕರಂದ್ಲಾಜೆ ಮನೆ ಎದುರುಗಡೆ ಬೆಂಗಳೂರಿನಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ICDSಗೆ ಅಕ್ಟೋಬರ್ 2ನೇ ತಾರೀಕಿಗೆ 50 ವರ್ಷ ಇದೆ. ಇವತ್ತು ಸರ್ಕಾರ ತೀವ್ರ ಸಂಭ್ರಮಾಚರಣೆ ಮಾಡ್ತಾ ಇದೆ. ಅಷ್ಟ ಸಂಭ್ರಮಾಚರಣೆ ಮಾಡೋದ್ರ ಜೊತೆಗೆ ಮತ್ತು ಕೇಂದ್ರ ಸರ್ಕಾರ 2018ರಿಂದ 1 ರೂಪಾಯಿ ಗೌರವಧನ ಹೆಚ್ಚಳ ಮಾಡಿಲ್ಲ. ಇವತ್ತು 50 ವರ್ಷ ಇರ್ತಕ್ಕಂಥ ಗರ್ಭಿಣಿಯರಿಗೆ ಕೇಂದ್ರ ಸರ್ಕಾರ 2700 ರೂಪಾಯಿ ಸಹಾಯಧನ 1350 ರೂಪಾಯಿ ಸಹಾಯಕಿಯರಿಗೆ ಗೌರವಧನ ಹೆಸರಿನಲ್ಲಿ ಇವತ್ತು ದುಡಿಸ್ಕೊಳ್ತಾ ಇದೆ.
ವರದಿ ಮಲ್ಲಿಕಾರ್ಜುನ್ ಹೀರಾಪುರ, KALBURGI.
ಇವತ್ತು ನಾವು ಕೇಳ್ತಾ ಇದ್ದೀವಿ, ಕನಿಷ್ಠ ಕೂಲಿ ಕೊಡಬೇಕು. 2018ರಿಂದ 1 ರೂಪಾಯಿ ಗೌರವಧನ ಹೆಚ್ಚಳ ಮಾಡಿಲ್ಲ ಮತ್ತು ಕೊಡ್ತಕ್ಕಂಥ ಅಂಗನವಾಡಿ, ಬಿಸಿ ಊಟ, ಆಶಾಗೆ ಬಜೆಟ್ ಕೂಡ ಕಡಿತ ಮಾಡಿದ್ದಾರೆ. ಬಜೆಟ್ ಕಡಿತ ಮಾಡೋದ್ರಿಂದ ಇವತ್ತು ಸರಿಯಾಗಿ ಫಲಾನುಭವಿಗಳಿಗೆ ಫುಡ್ ಸಿಗ್ತಾ ಇಲ್ಲ. FRS ತಂದಿದೆ ಕೇಂದ್ರ ಸರ್ಕಾರ. FRS ತರೋದ್ರ ಮೂಲಕ ಇವತ್ತು ಆ ದಾಖಲಾತಿ ಎಂಟ್ರಿ ಆದರೆ ಅವರಿಗೆ ಫುಡ್ ಸಿಗ್ತದೆ, ಇಲ್ಲಾಂದ್ರೆ ಆ ಫುಡ್ಡಿನಿಂದ ವಂಚಿತರಾಗ್ತಾ ಇದ್ದಾರೆ ಫಲಾನುಭವಿಗಳು. ಇದೆಲ್ಲ ವಿರೋಧ ಮಾಡಿ ನಾವು ಕೇಂದ್ರದ ಸಚಿವರ ಮನೆ ಎದುರುಗಡೆ ಡಿಸೆಂಬರ್ 1ನೇ ತಾರೀಕಿನಿಂದ ಕೆಲಸವನ್ನು ಸ್ಥಗಿತ ಮಾಡಿ, ಅಂಗನವಾಡಿ, ಬಿಸಿ ಊಟ, ಆಶಾದವ್ರು ನಾವು 1ನೇ ತಾರೀಕಿನಿಂದ ಬೆಂಗಳೂರಿನಲ್ಲಿ ನಮ್ಮ ಸಮಸ್ಯೆಗಳ ಬಗೆಹರಿಯೋ ತನಕ, ಕನಿಷ್ಠ ಕೂಲಿ ಕೊಡೋ ತನಕ ಮತ್ತು ನಮ್ಮ ಸಮಸ್ಯೆಗಳ ಬಗ್ಗೆ ಮಾತನಾಡಬೇಕು. ಅದಕ್ಕಾಗಿ ನಾವು ಡಿಸೆಂಬರ್ 1ರಿಂದ ಹೋರಾಟಕ್ಕೆ ನಾವು ಹೋಗ್ತಾ ಇದ್ದೀವಿ. ಶಾಂತಾ ಎನ್ ಘಂಟೆ, ರಾಜ್ಯ ಕಾರ್ಯಾಧ್ಯಕ್ಷ.